So hi hello welcome or welcome back to my YouTube channel. So fam, ಇವತ್ತು ನಾವು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಅದೇ ನಿನ್ನೆ ಆಗಿದ್ದು ವಿಡಿಯೋ ಫುಲ್ ಕಣ್ಣ ಹತ್ರ ಎಲ್ಲ. ಇವಾಗ ಬನ್ನಿ, ಇದು ಹೋಗಿ ಸ್ಪೆಕ್ಟ್ ಇಸ್ಕೊಂಬರ್ಬೇಕು, ಹೋಗೋಣ ಈಗ. ಇವಾಗ ಔಟ್ಫಿಟ್ ಎಲ್ಲ ರೆಡಿ ಆಗಿದೆ. ಇವಾಗ ನಾವು ಕುರುಬತ್ತಿಗೆ ಹೊಂಟೀವಿ, ಯಾಕಂದರೆ ನಮ್ಮ ಮಂಡ್ಯದಲ್ಲಿ ಇವತ್ತು ಜಾತ್ರೆ ಇದೆ. ಬನ್ನಿ ಜಾತ್ರೆ ಹೋಗೋಣ. ಇವತ್ತು ನಮ್ಮ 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 ಆಂಟಿಯವರೆಲ್ಲ ಕಾರಲ್ಲಿ ಬರ್ತಿದ್ದಾರೆ. ಆಮೇಲೆ ನಿನ್ನೆ ಇದಾಗಿತ್ತಲ್ಲ, ಹೋಗಿ ಇನ್ನೂ ಆದರೂ ಹೋಗಿಲ್ಲ. ಇವಾಗ ಬನ್ನಿ ಹೋಗೋಣ. ಔಟ್ಫಿಟ್ ಹೆಂಗಿದೆ ಕಮೆಂಟ್ ಮಾಡಿ, ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ವಾಚ್ ಅವತ್ತು ಇಸ್ಕೊಂಬಂದಿದ್ದೆ ನಮ್ಮ ಅಣ್ಣಂದು, ಅವ್ರದ್ದೇ ವಾಚ್, ಅದು ಇನ್ನೂ ಕೊಟ್ಟಿಲ್ಲ ಅವ್ರಿಗೆ ನಾನು. ಬನ್ನಿ ಹೋಗೋಣ ಇವಾಗ. ಸೊ ಇವಾಗ ನಮ್ಮ ನಮ್ಮ ಹೊಸ ಮನೆ ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಬೀಗ ಹಾಕೊಂಡು ಹೋಗೋಣ. ಮೇನೇದು ಓ ಸರಿ, ಬೆಂಗ್ಳೂರಿಗೆ ಹೋದಾಗ ಸ್ಲಿಪ್ಪರ್ ಹಾಕೊಂಡು ಬಂದಿದ್ದೆ. ಈ ಶೂ ಇಲ್ಲೇ ಬಿಟ್ಟು ಹೋಗಿದ್ದೆ ನಾನು, ಹಾಗಾಗಿ ಈ ಶೂನ ಇವತ್ತು ಹಾಕೊಂಡು ಹೋಗ್ತಿದ್ದೀನಿ. ಬನ್ನಿ ಹೋಗೋಣ. ನೋಡಿ ಯಾವ ಥರ ಕಾಣ್ತಿದೆ ಶೂ. ಸೊ ಬನ್ನಿ ಇವಾಗ ಗಾಡಿ ಮೇಲೆ ಹೋಗೋಣ ಅಂತ. ಸೊ ಗೈಸ್ ಬನ್ನಿ ಇವಾಗ ಊರಿಗೆ ಹೋಗ್ತೀವಿ, ಬನ್ನಿ ಹೋಗೋಣ. ಇವಾಗ ಇನ್ನೂ ರೀಚ್ ಆದ್ವಿ. ಇವಾಗ ದೇವಸ್ಥಾನಕ್ಕೆ ಹೋಗ್ಬೇಕು, ಬನ್ನಿ ಹೋಗೋಣ. ಇವಾಗ ಬನ್ನಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ, ಹೋಗೋಣ. ಸೊ ಗೈಸ್ ಬನ್ನಿ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ, ಇವಾಗ ಹೋಗೋಣ. ಹೋಗೋ ಮೇಲೆ ಹತ್ತೋಗ್ತಿದೀವಿ. ಸೊ ಗೈಸ್ ಫುಲ್ ರಶ್ ಅಂದ್ರೆ ರಶ್ ಇದೆ ನೋಡಿ, ಫುಲ್ಲು ನಾಯ್ಸ್ ಫುಲ್ ಇದೆ, ಏನೂ ಕೇಳಿಸ್ತಿಲ್ಲ. ಸೊ ಗೈಸ್ ಇವಾಗ ದೇವ್ರ ದರ್ಶನ ಎಲ್ಲ ಆಯ್ತು, ಮುಗಿಸ್ಕೊಂಡು ಇವಾಗ ಬನ್ನಿ ಇದ್ರ ಹತ್ರ ಹೋಗ್ಬೇಕು. ಜಾತ್ರೆ ಬಂದಿದಾರಂತೆ ಅವರು, ಊಟ ಮಾಡ್ಕೊಂಡು ಬೆಳಗ್ಗೆ ಮಾಡ್ಕೊಂಡು ಏನಾದ್ರು ತಿನ್ಬೇಕು, ಬನ್ನಿ ಹೋಗೋಣ. ಸೊ ಗೈಸ್ ಇವಾಗ ತೇರ್ ಹತ್ರ ಬಂದ್ವಿ, ಬನ್ನಿ ಹೋಗೋಣ. ತೇರ್ ತೋರಿಸಿ ನೋಡಿ. ಫೈವ್ ಓ ಕ್ಲಾಕಿಗೆ ಒಂದ್ಸರಿ ತೇರು ಹರಿಯುತ್ತೆ, ಅವಾಗ ಒಂದ್ಸರಿ ತೋರಿಸ್ತೀನಿ ಬನ್ನಿ. ನಡೀರಿ ನಡೀರಿ.
ಸೊ ಇವಾಗ ಇದು ಹತ್ರ ಹೋಗ್ಬೇಕು, ಬನ್ನಿ ಹೋಗೋಣ. ಈಗ ಗಾಡಿ ಮೇಲೆ ಹೋಗ್ಬೇಕು, ಗಾಡಿ ತಗೊಂಡು ದೇವಸ್ಥಾನ ಇವಾಗ ಜಸ್ಟ್ ಬಂದೆ. ಇವಾಗ ಗಾಡಿ ಗೀಡಿ ಎಲ್ಲ ನಿಲ್ಲಿಸಿ ಇವಾಗ ನಮ್ಮ ತಾತವ್ರು ಬರ್ತಿದಾರಂತ ಅವರಿಗೋಸ್ಕರ ಕಾಯ್ತಿದ್ದೀವಿ. ಯಾಕಂದರೆ ಲಂಚ್ ಗಿಂಚ್ ಎಲ್ಲ ಅವ್ರ ಹತ್ರನೇ ಇದೆ ಲಂಚ್ ಮಾಡೋಕ್ಕೆ. ಹಂಗಾಗಿ ಅವರಿಗೋಸ್ಕರ ಕಾಯ್ತಿದ್ದೀನಿ. ಇನ್ನೇನು ಇನ್ನೊಂದು ಕಾಲು ಗಂಟೆ ಬರ್ತಾರಂತೆ. ಈಗ ತಗೊಳೋಣ ಬನ್ನಿ, ಪ್ಲೇಟ್ಸ್ ಮೊಸರು ತಗೊಂಡು ಹೋಗ್ಬೇಕು. ಬನ್ನಿ ಹೋಗೋಣ. ಇವಾಗ ಈ ಗಾಡಿ ಒಳಗೆ ತಗೊಂಬಂದಿದ್ವಿ ನಾವು, ಅವಾಗಲೇ ತಗೊಂಡ್ವಲ್ಲ ಇದು.
ಏ ಒಣಗಿರೋದು ಲೈಟ್ ಒಣಗಿರೋ ಎಷ್ಟೊಂದ್ ಆತವೆ.
ಅಲ್ಲೇ ಐತ್ ನೋಡ ಒಣಗಿರೋ.
ಅಲ್ಲಿ ಬೇಕಲ್ಲ ಬರೋದು ಅದೇ. Karthik, ಒಂದ್ ಜೋಳ ಅಂತ ಕಿತ್ಕೊಂಬಂದ್ ಕೊಡೋಗೋ, ಮೆಕ್ಕೆಜೋಳದ್ದು ಕರ್ಕೊಂಡೋಗೋ ಇವ್ಳ ಕೈ ಹಿಡ್ಕೊಂಡು.
ಏನು ಮತ್ತೆ ಜೋಳ ನೋಡು ಮತ್ತೆ. ಏ ಕೆಂಪಿ ನೋಡ, ಎಲ್ಲಾರು ನೋಡ್ಕ. ಹ್ಞೂ
ಹಾಯ್ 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 ಲಕ್ಷ್ಮ, ಹಾಯ್ ಮಾಡುತ್ತೆ. ಹಾಯ್.
ಅಥರ್ವ ನೋಡ.
ಹ್ಮ್.
ಸೊ ಇವಾಗ ಅಲ್ಲಿ ಮೆಕ್ಕೆಜೋಳ ಹರ್ಕೊಂಬರಕ್ ಹೋಗ್ಬೇಕಂತ, ಬನ್ನಿ ಹೋಗೋಣ. ಓ ಅಲ್ಲಿ ಬಿಟ್ಟಿದ ಮೆಕ್ಕೆಜೋಳ, ಹೋಗೋಣ ಅಲ್ಲಿ. ರಕ್ಷಾ ಬಾರೆ. ಕಾಲು ಈ ಹೊಲಗಳಿಗೆ ನಡ್ಕೊಂಬರೋದು ನಾವು ಆಗ್ಬಿಟ್ಟಿದ್ದೆ. ಹ್ಞೂ ಮೆಕ್ಕೆಜೋಳ ಹರ್ಕೊಂಬೈದಾಯ್ತು, ಬನ್ನಿ ಇವಾಗ ಹೋಗೋಣ. ಸೊ ಈಗೆಲ್ಲ ಮುಗೀತು, ಈಗ ತೇರ ಹತ್ರ ಹೋಗ್ಬೇಕು, ಬನ್ನಿ ಹೋಗ ಬರೋಣ ಅಲ್ಲಿ ಹತ್ರ. ಇವಾಗ ಎಲ್ಲ ಕಾರಿಗಿಟ್ಟು ಹೋಗೋದು ಈಗ. ಅಲ್ಲೈತವ ಕಾರ್. ಹಾಂ ಸೊ ಇವಾಗ ಜಾತ್ರೆ ಬರ್ತೀವಿ, ಬನ್ನಿ ಜಾತ್ರೆಗೆ ಹೋಗೋಣ. ತೇ ತೇರಲ್ಲಿ ಅವಾಗಲೇನಾಗಿದೆ, ತೇರಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅವಾಗಲೇ ತೋರಿಸಿದ್ನಲ್ಲ ಅಷ್ಟೇ. ಬನ್ನಿ ಹೋಗೋಣ ಈಗ. ಸೊ ಗೈಸ್ ಇವಾಗ ಜಾತ್ರೆ ಒಳಗೆ ರೀಚ್ ಆದ್ವಿ ನೋಡಿ. ಜಾತ್ರೆ ಫುಲ್ ಜಾತ್ರೆ ಜಾತ್ರೆ ಜಾತ್ರೆ. ವಾವ್, ಎಲ್ಲ ಲೈಟಿಂಗ್ ಹಾಕಿ ಮೇಲೆ ಒಂದ್ಸರಿ ತೋರಿಸ್ತೀನಿ ನಿಮಗೆ. ಬನ್ನಿ ಹೋಗ್ತಾ ಇದ್ದೀನಿ. ಸ್ಪೆಕ್ಟಾಕ್ ಹಾಕ್ತೀನಿ ಅಂದರೆ ಅದಕ್ಕೆ ನಿನ್ನೆ ಇದು ಕಚ್ಚಿತ್ತಲ್ಲ, ಹಂಗಾಗಿ ಸ್ಪೆಕ್ಟ್ ಹಾಕ್ಸಿ. ಇವಾಗ ಬಳೆ ತಗೊಳಕ್ ಬಂದಿದ್ದೀವಿ, ಬನ್ನಿ ನೋಡೋಣ.
ಯಾವ ತಗೊಂಡೆ? ಮುತ್ತಿನ ತಗಂತಿದ್ಯಾ?
ಚೂರ್ ಸಣ್ಣದಿಲ್ವಾ ಇದ್ರಲ್ಲಿ?
ಒಂದ್ಸತಿ ಹಾಕಿ ನೋಡಕ ಇದನ್ನ. ಇಲ್ಲಿ ಜಾಸ್ತಿ ಇರ್ಬೇಕು. ಹಾ ಸರಿ.
ಸಿಂಗಲ್ಲಮ್ಮ ಮುತ್ತಿಂದ.
ಹಾ
ಅಲ್ಲ, ಅವಳು ಸೈಜ್ ಕೆಟ್ಟಿದ್ದಿಂದ ಚೆನ್ನಾಗ್ ಕಾಣಿಸ್ತದ.
ಚೆನ್ನಾಗಿ ಕಾಣಿಸ್ತೈತೆ ನೋಡು. ಓ ಇಸ್ಕೊಂಡಿ ಬಾ, ಇಸ್ಕೊಂಡಿ ಬಾ, ಹತ್ತು ರೂಪಾಯಿ ಹತ್ತು ರೂಪಾಯಿ ರೀ. ಅಲ್ಲಿ ಮುಂದೆ ಇದಾರಂತ ಪಾಪ ಅವರು, ಪೊಲೀಸ್ ಸ್ಟೇಷನ್ ಹತ್ರ ಇದಾರಂತಾರ. ಹೋಗ ಇವಾಗ ಮನೆಗೆ ಹೊಂಟಿದ್ದೀವಿ, ಬನ್ನಿ ಮನೆಗೆ ಹೋಗೋಣ.
ಎಷ್ಟು
ಹೋಗ ನೋಡಿ, ತೇರ್ ಬಂದಲ್ಲ ಇಲ್ಲಿ ನಿಂತಿದೆ. ನಾವು ಆಕ್ಚುಲಿ ತೇರಿಗೆ ಇರಕ್ಕೆ ಆಗಿಲ್ಲ, ಯಾಕಂದ್ರೆ ಅಲ್ಲೇ ತಿಂಡಿ ಬಂದು
ಸರಿ ರೀ.
ಬಾ.
ನೋಡಿ, ಬೆಲ್ಲ ಹಿಡ್ಕೊಂಡಿದ್ದು ಕಾತಿ ಒಂದ್ ಸ್ವಲ್ಪ ಹೊತ್ತು ಎತ್ಕೊಳ್ಳೋ.
ಏ ಆಗಲ್ಲ, ಮತ್ತೆ ನನಗೆ ವೆಯ್ಟ್ ಆಗಲ್ಲ. ಅವರು ಎತ್ಕೊಂಡೆ ನನಗೆ ಶೋಲ್ಡ್ರ್ ಬಂದ. ಹಾಂ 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 ಹಾಂ. ಸೊ ಗೈಸ್ ಇವಾಗ ಮನೆಗೆ ಹೋಗ್ಬೇಕು, ಬನ್ನಿ ಮನೆಗೆ ಹೋಗೋಣ. ಈಗ ಮುಗೀತು ಜಾತ್ರೆ ಗೀತ್ರೆ ಎಲ್ಲ, ಮನೆಗೆ ಹೋಗ್ಬೇಕು ಈಗ. ಏನ ಬೆಳಕೈತಲ್ಲ ಇದ್ರಾಗ, ಇಷ್ಟು ಕತ್ಲು ಇಲ್ಲ, ನೀನು ಇನ್ನು ಕತ್ಲು ಆಗಿಲ್ಲ ಇನ್ನು. ಸೊ ಗೈಸ್ ಇವಾಗ ಬನ್ನಿ ಮನೆಗೆ ಹೋಗ್ಬೇಕು, ಮನೆಗೆ ಹೋಗೋಣ ಈಗ.
ಯಾವ್ದು ಏನಿಲ್ಲ,
ಗಾಡಿ ಅಲ್ಲಿ ನಿಲ್ಸಿ ಗಾಡಿ ಹತ್ರ ಹೋಗ್ಬೇಕಿಲ್ಲ.
ಯಾವ್ದ್ರದಿಲ್ಲ ಅರ್ಶಿನ ಕುಂಕುಮ.
ಇವಾಗ ಮನೆಗೆ ರೀಚ್ ಆದ, ಇವಾಗ ಫ್ರೆಶ್ ಅಪ್ ಆಗ್ಬೇಕು, ಫ್ರೆಶ್ ಅಪ್ ಆಗ್ತಿರ್ತೀನಿ. ಸೊ ಇವಾಗ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಾಗಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಸಿಗ್ತೀನಿ, ಕೀಪ್ ವಾಚಿಂಗ್.
खत्म, bye bye, tata, good bye, गया.